ಕ್ಲಾಸ್ ಆಗಿದೆ, ಮೂವಿ ಚೆನ್ನಾಗಿದೆ. ನಾನು ಎರಡನೇ ಸರ್ತಿ ನೋಡ್ತಾ ಇರೋದು. ನಿನ್ನೇನು ಪ್ರೀಮಿಯರ್ ಶೋ ಹೋಗಿದೆ. ಕಾದಂಬರಿ ಥರ ಒಳ್ಳೆ ರೀತಿಯಾಗಿ ಚಾಪ್ಟರ್ ವೈಸ್ ಹೇಳಿದ್ದಾರೆ. ಬ್ಯೂಟಿಫುಲ್ ಆಗಿದೆ. ಇಬ್ಬನಿ ಮತ್ತು ಹೆಸರು ಹೇಳ್ದಂಗೆ ಇಬ್ಬನಿ ಥರ ಸೂಪರ್ ಆಗಿದೆ ಸರ್. ಸಖತ್ತಾಗಿದೆ, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ. ಒಳ್ಳೆ beautiful love story. Thank you so much. Thank you.
ಚೆನ್ನಾಗಿದೆ ಮೇಡಮ್. ಇಂಗ್ಲೀಷ್ ಫಿಲಮ್ ಥರ ಸೂಪರ್ ತೆಗೆದವ್ರೆ. ಗ್ಯಾರಂಟಿ ಅವಾರ್ಡ್ ಹೀರೋಯಿನ್ ಸೂಪರಾಗಿ ಮಾಡಿದ್ದಾರೆ.
ಮೂವಿ ಹೆಂಗಿದೆ?
ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಶೋ.
ತುಂಬ ಚೆನ್ನಾಗಿದೆ ಸರ್, ನೋಡಲೇಬೇಕು ಒಂದ್ಸತಿ.
ಸರ್, ಅಂಕಿತಾ ವಿಹಾನ್ ಮಹೀರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಂದೊಂದು ಪಾರ್ಟ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿದ್ರೆ ಅರ್ಥ ಆಗೋ ಥರ ಇದೆ, ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಬೇಕು.
ಮೋಸ್ಟ್ ರಿಯಲಿಸ್ಟಿಕ್ ಮೂವಿ ಥರ ಇದೆ. ಏನು ಫ್ಯಾಂಟಸಿ ಇಲ್ಲ, ನಿಜವಾದ ಲೈಫಲ್ಲಿ ಹೇಗಾಗುತ್ತೆ, ಲೈಫ್ ಬಗ್ಗೆ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ.
ಮೂವಿ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ is amazing, ತುಂಬಾ ಚೆನ್ನಾಗಿದೆ.
Very touching, very heartful. The poems are very beautiful. Yeah, please watch the movie.
Movie ಅಂತೂ ತುಂಬ ಹಾರ್ಟ್ ಟಚಿಂಗ್ ಇದೆ. ನಾನು ಎರಡನೇ ಸಲ ನೋಡ್ತಾ ಇದ್ದೀನಿ. ಅಂಕಿತಾ
ಇವನು ಇದ್ದಾನೆ ಫಿಲ್ಮಲ್ಲಿ, ಅದಕ್ಕೆ ಅವನಿಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀವಿ.
Thank you, thank you. ಹಿಂಗೆ ಸಪೋರ್ಟ್.
ಏನು ಪಾತ್ರ ಮಾಡ್ತಾ ಇದ್ದಾರೆ?
ಅದು ನೀವು ಫಿಲ್ಮ್ ನೋಡಿ, ಫಿಲ್ಮ್ ನೋಡಿ. ನಾನು ಒಂದು ಕಾಮಿಕ್ ರೋಲ್ ಇದೆ ಫಿಲ್ಮಲ್ಲಿ. And Ankita's acting truly Filmfare debut ಅವ್ರಿಗೆ ಪಕ್ಕ ಇದೆ. 100% ಫುಲ್ ಎಂಟರ್ಟೈನ್ ಇದೆ. ಕ್ಲೀನ್ ಫಿಲ್ಮ್ ಇದೆ, ಫ್ಯಾಮಿಲಿ ಜೊತೆ ಬಂದು ನೋಡಿ. Thank you.
ಸ್ನೇಹಿತರು ಹೆಂಗ್ ಮಾಡಿದ್ದಾರೆ?
ಹಾಂ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಸ್ನೇಹಿತರು.
ಸ್ನೇಹಿತರು ಹೆಂಗ್ ಮಾಡಿದ್ದಾರೆ?
ಎಲ್ಲ ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. But mainly I think Ankita Amar ಅವ್ರ ಆ್ಯಕ್ಟಿಂಗ್ ನೋಡಬೇಕು. ಫಿಲ್ಮ್ ಫೇರ್ ಗ್ಯಾರಂಟಿ. ಪೂರ್ತಿ ಸಿನಿಮಾ ಒಂದು ಪೋಯಿಟ್ರಿ ಥರ ಇದೆ ಪೂರ್ತಿ cinema. So writing chancer, writing dialogues are just beautiful. So you should all check it out.
ತುಂಬ ಚೆನ್ನಾಗಿತ್ತು. ತುಂಬ ಅಳಿಸಿದ್ರು. ಎಲ್ಲ ಮೂವಿಲೂ ಅಳಿಸ್ತಾರೆ, ಇದರಲ್ಲೂ ಅಳಿಸಿದ್ರು. ಅದೊಂದು ಕಂಪ್ಲೇಂಟ್ ಇದೆ ಅವ್ರ ಮೇಲೆ, ಬಟ್ it was beautiful.
ಚೆನ್ನಾಗಿದೆ ಮ್ಯಾಮ್. ಹೇಗಿದೆ ಸರ್ ಮೂವಿ? ಹೆಂಗಿದೆ?
ಚೆನ್ನಾಗಿದೆ ಸರ್. OTT weight ಮಾಡಬೇಡಿ, ವಿಜುವಲ್ ಎಕ್ಸ್ಪೀರಿಯನ್ಸ್ ಥಿಯೇಟರ್ಗೆ ಬಂದು ಮಾಡಿ.
Thank you, thank you.
ಚೆನ್ನಾಗಿದೆ, ಚೆನ್ನಾಗಿದೆ, ಸಖತ್ತಿದೆ ಸರ್.
ಫಿಲಮ್ ಎಲ್ಲೂ ಬೋರ್ ಅನ್ಸಲ್ಲ. ಇದೊಂಥರ ವಿಭಿನ್ನವಾದ ಪ್ರೇಮ ಕಥೆ ಹೊಂದಿರುವ ಚಿತ್ರ, ತುಂಬ ಚೆನ್ನಾಗಿದೆ. ಬಂದು ಫಿಲಮ್ ನೋಡಿ ದಯವಿಟ್ಟು, ಪ್ಲೀಸ್ ಪ್ಲೀಸ್ ಪ್ಲೀಸ್.